ಎಲ್ಲರಿಗೂ ನಮಸ್ಕಾರ. ಇದು ನ್ಯೂಸ್ ಸ್ಪೆಷಲ್ ಅಥವಾ ಸುದ್ದಿ ವಿಶೇಷ. Suddi Tv ಯ ಡಿಜಿಟಲ್ ವಾಹಿನಿ ತಾವೆಲ್ಲ ನೋಡ್ತಾ ಇದ್ದೀರಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇವತ್ತು ನಾನು ಬಹಳ ಮುಖ್ಯವಾದ ಒಂದು ವಿಚಾರವನ್ನು ವಿಶ್ಲೇಷಣೆಗೆ ಎತ್ತಿಕೊಂಡಿದ್ದೇನೆ. ಅದು ಮಹಾರಾಷ್ಟ್ರದ ನೂತನ ಮುಖ್ಯಮಂತ್ರಿ ಏಕನಾಥ್ ಶಿಂಧೆ ಅವರನ್ನು ಕುರಿತು. ಶಿಂಧೆ ಅವರು ಮುಖ್ಯಮಂತ್ರಿ ಆಗುತ್ತಿದ್ದಂತೆ ಎಲ್ಲ ಮಾಧ್ಯಮಗಳು ಕೂಡ ಅವರ ಭಜನೆಯನ್ನು ಪ್ರಾರಂಭಿಸಿವೆ. ಒಬ್ಬ ಆಟೋ ಚಾಲಕ ಮುಖ್ಯಮಂತ್ರಿಯಾದದ್ದು ಐತಿಹಾಸಿಕ ಅನ್ನುವಂತೆ ಮಾತನಾಡ್ತಾ ಇದೆ. ನಿಜ, ಅದು ಜನತಂತ್ರದ ಶಕ್ತಿ ಕೂಡ. ಒಬ್ಬ ಸಾಮಾನ್ಯ ಮನುಷ್ಯ ನೀವು ಅತ್ಯುನ್ನತ ಸ್ಥಾನಕ್ಕೆ ಏರೋದಿದೆಯಲ್ಲ, ಅದು ಬಹಳ ಮಹತ್ವದ್ದು. ನಮ್ಮ ಕರ್ನಾಟಕದ ದೇವೇಗೌಡರು ಪ್ರಧಾನಿಯಾದಾಗ ನಾವು ಇದೇ ರೀತಿ ಸಂಭ್ರಮಿಸಿದ್ವಿ. ಸಾಮಾನ್ಯ ರೈತನೊಬ್ಬರ ಮಗ ಪ್ರಧಾನಿಯಾದದ್ದು ನಮಗೆಲ್ಲ ಹೆಮ್ಮೆಯ ವಿಚಾರ ಆಗಿತ್ತು. ಏಕನಾಥ್ ಶಿಂದೆಯವರ ಈ ಮುಖ್ಯಮಂತ್ರಿ ಆಗೋದಕ್ಕೇನಿದೆ ಆಗಿದ್ದಾರೆ, ಅದು ಏನೇನು ಕಾರಣಗಳು ಚರ್ಚೆ ಮಾಡಿದ್ದೀವಿ. ನನಗೆ ಅವರ ಮುಖ್ಯಮಂತ್ರಿಯಾಗುತ್ತಿರುವ ಈ ಸಂದರ್ಭದಲ್ಲಿ ಅವರ ಬಗ್ಗೆ ತಿಳಿದುಕೊಳ್ಬೇಕಾಗಿದೆ. ಯಾಕೆ ಗೊತ್ತಾ? ಯಾಕೆಂದರೆ ಕರ್ನಾಟಕ ಮತ್ತು ಮಹಾರಾಷ್ಟ್ರ ನಡುವಿನ ಗಡಿ ತಂಟೆ ಏನಿದೆ, ಜಗಳ ಏನಿದೆ, ಅದರ ಮೇಲೆ ಇವರು ಮುಖ್ಯಮಂತ್ರಿಯಾದದ್ದು ಯಾವ ಪ್ರಭಾವವನ್ನು ಬೀರುತ್ತೆ ಅನ್ನುವ ಕಾರಣಕ್ಕಾಗಿ. ಶಿಂದೆ, ಏಕನಾಥ್ ಶಿಂದೆ ಠಾಣಾ ಪ್ರದೇಶದಲ್ಲಿ ಆಟೋ ಓಡಿಸುತ್ತಿದ್ದ ಒಬ್ಬ ಸಾಮಾನ್ಯ ವ್ಯಕ್ತಿ. ಅವರು ಶಿವಸೇನೆ ಸೇರಿದ ನಂತರ ಬೆಳೀತಾ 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 ಅವರು ಇವತ್ತು ಮುಖ್ಯಮಂತ್ರಿ ಸ್ಥಾನಕ್ಕೆ ಏರಿದ್ದಾರೆ. ಅದೇ that is itself a beauty of democracy. ನಾನು ಅದನ್ನು ಡಿನೈ ಮಾಡಲ್ಲ. ಆದರೆ ಏಕನಾಥ್ ಶಿಂಧೆ ತಮ್ಮ ರಾಜಕೀಯ ಬದುಕನ್ನು ರೂಪಿಸಿಕೊಂಡ ಬಗೆ ಯಾವುದು, ಅದರ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ಅದು 1980ರ ಸಮಯ. ಶಿವಸೇನೆ ಪ್ರವರ್ಧಮಾನಕ್ಕೆ ಬರ್ತಾ ಇತ್ತು. ಆಗಲೇ ಮಹಾರಾಷ್ಟ್ರದಲ್ಲಿ ಮರಾಠಿ ಮಾಣೂಸ್ ಅನ್ನುವ ಒಂದು ಪ್ರಚಾರವನ್ನು ಇಟ್ಕೊಂಡಿತ್ತು. ಮರಾಠಿ ಮಾಣೂಸ್ ಅಂತಂದರೆ ಮರಾಠಿ ಪ್ರಜ್ಞೆ, ಮರಾಠಿ ಸಾಹಿತ್ಯ, ಬದುಕು, ಇತಿಹಾಸ ಸಂಬಂಧಪಟ್ಟ ಹಾಗೆ ಶಿವಾಜಿ ಮಹಾರಾಜರ ಆದರ್ಶ, ಆ ಆದರ್ಶವನ್ನು ಇಟ್ಟುಕೊಂಡು ಬೆಳೆಯತೊಡಗಿದ್ದು ಶಿವಸೇನೆ. 1980ರಲ್ಲಿ ಸುಮಾರಿಗೆ ಏಕನಾಥ್ ಶಿಂದೆ ಆಟೋ ಓಡಿಸ್ತಿದ್ದರು, ಸಾಮಾಜಿಕ ಬದುಕಿಗೆ ಕಾಲಿಟ್ಟರು. ಹಾಗೆಯೇ ಅವರು ಶಿವಸೇನೆಯನ್ನು ಸೇರಿದರು. ಠಾಣೆಯ ಪ್ರದೇಶದಲ್ಲಿ ಅವರ ಪ್ರಾಬಲ್ಯ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಹೋಯಿತು. ಅಂದರೆ ಅವರು ಪ್ರಮುಖವಾಗಿ ತೆಗೆದುಕೊಂಡದ್ದು ರಾಜಕೀಯ ಬದುಕಿನಲ್ಲಿ ಯಾವುದು ಗೊತ್ತಾ?
ಕರ್ನಾಟಕ ಮತ್ತು ಮಹಾರಾಷ್ಟ್ರ ನಡುವಿನ ಗಡಿ ತಂಟೆ. ಅದು ಸುಮಾರು 1986ರ ಸಮಯ ಅಂತ ಅನಿಸುತ್ತೆ. ಆಗ ಮರಾಠಿ ಕಾರ್ಯಕರ್ತರುಗಳು ಬೆಳಗಾವಿಗೆ ನುಗ್ಗಿದ್ರು. ಬೆಳಗಾವಿ ಮತ್ತು ಇತರ ಕೆಲವು ಗಡಿ ಪ್ರದೇಶಗಳೇನಿವೆ ಅವು ಮಹಾರಾಷ್ಟ್ರಕ್ಕೆ ಸೇರಬೇಕು ಅನ್ನುವ ಹೋರಾಟ ಆಗಿತ್ತು. ಅದು ಹೋರಾಟ ಹಿಂಸಾ ರೂಪವನ್ನು ಪಡಿತಾ ಇತ್ತು. ಎಲ್ಲಿಂದಲೋ ಬಂದ ಈ ಮರಾಠಿ ಸೈನಿಕರು, ಶಿವಸೈನಿಕರು ಬೆಳಗಾವಿಯಲ್ಲಿ ಅಂಗಡಿಗಳನ್ನೆಲ್ಲ ಲೂಟಿ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು, ಕಲ್ಲು ಹೊಡಿತಾ ಇದ್ರು. ಈ ಒಂದು ಗಡಿ ತಂಟೆಯ ವಿಚಾರ ಪ್ರಮುಖವಾಗಿ ಪ್ರಸ್ತಾಪಿಸಿದವರಲ್ಲಿ ಶರದ್ ಪವಾರ್ ಕೂಡ ಒಬ್ಬರು ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಆದರೆ ಶಿಂದೆ ಫೀಲ್ಡ್ನಲ್ಲಿ ಇಳಿದಿದ್ರು, ಫೀಲ್ಡಿಗೆ ಇಳಿದಿದ್ರು ತಮ್ಮ ಸಹಾಯಕರ ಜೊತೆ, ಉಳಿದ ಕಾರ್ಯಕರ್ತರ ಜೊತೆ. ಈ ಸನ್ನಿವೇಶದಲ್ಲಿ ಅಲ್ಲಿ ಆಗ ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದ ರಾಮಕೃಷ್ಣ ಹೆಗಡೆ ಅವರು ಗೋಳಿಬಾರ್ ಮಾಡೋದಕ್ಕೆ ಆದೇಶ ನೀಡಿದರು. ಬೆಳಗಾವಿಯಲ್ಲಿ ಗೋಳಿಬಾರ್ ನಡೆದೇ ಹೋಯಿತು. ಯಾಕೆಂದರೆ ಒಂದು ಕಡೆ ಲೂಟಿ, ಅಂಗಡಿಗಳನ್ನು ನುಗ್ಗುವುದು ಇಂಥದ್ದು ನಡೀತಾ ಇತ್ತು. ಆಗ 9 ಜನ ಅಸುನೀಗಿದರು. ಈ ಹಿಂಸಾಚಾರಕ್ಕೆ ಮೂಲ ಕಾರಣ ಈಗ ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿರುವ ಏಕನಾಥ್ ಶಿಂಧೆ ಅವರು. ಅವರ ಬಂಧನ ಆಯಿತು. ಬಂಧನ ಆದ ಮೇಲೆ ಅವರು ಹಲವು ತಿಂಗಳುಗಳ ಕಾಲ ಕರ್ನಾಟಕದ ಜೈಲಿನಲ್ಲಿ ಕಳೆದರು. ಬಿಡುಗಡೆ ಆದ ಮೇಲೆ ಅವರು ಮಹಾರಾಷ್ಟ್ರಕ್ಕೆ ತಿರುಗಿ ಹೋದರು. ಅಷ್ಟರಲ್ಲಿ ಈ ಗಡಿತಂಟೆಯ ವಿಚಾರದಿಂದ ಏಕನಾಥ್ ಶಿಂದೆ ಒಬ್ಬ ಪ್ರಬಲ ನಾಯಕರಾಗಿ ಶಿವಸೇನೆಯೊಳಗೆ ರೂಪುಗೊಂಡಿದ್ದರು. ಶಿವಸೇನೆ ಏನು ಮಹಾರಾಷ್ಟ್ರದ ಒಳಗಡೆ ಬೇರೆ ಅಲ್ಪಸಂಖ್ಯಾತರ, ಭಾಷಾ ಅಲ್ಪಸಂಖ್ಯಾತರು ಏನು ಇದ್ದಾರೆ ಅವರ ಮೇಲೆ ಕೂಡ ದಾಳಿಗಳನ್ನು ನಡೆಸಿತ್ತು. ಕನ್ನಡಿಗರ ಹಲವು ಹೋಟೆಲ್ಗಳ ಲೂಟಿಯಾಗಿತ್ತು. ಕನ್ನಡಿಗರು ಸುಮಾರು ಆಗಲೇ 10-15 ಲಕ್ಷಕ್ಕಿಂತ ಹೆಚ್ಚು ಕನ್ನಡಿಗರು ಮುಂಬೈಯಲ್ಲಿ ವಾಸಿಸ್ತಾ ಇದ್ರು. ಅವರ ಮೇಲೆ ದೌರ್ಜನ್ಯ ನಡೆದು ಹೋಯಿತು. ಅವರನ್ನು ಓಡಿಸುವುದಕ್ಕೆ ಶಿವಸೇನೆ ಕಾರ್ಯಕರ್ತರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದರು. ಯಾರು ಮರಾಠಿಯೇತರ ಜನ ಮಹಾರಾಷ್ಟ್ರವನ್ನು ಬಿಡಬೇಕು ಅನ್ನುವ ಒಂದು ಹೋರಾಟ ಅವರದ್ದಾಗಿತ್ತು. ಕಾಲಕ್ರಮದಲ್ಲಿ ಶಿವಸೇನೆ ಸ್ವಲ್ಪ ಮಟ್ಟಿಗೆ ಬದಲಾಯಿತೇನೋ ಅಂತ ಉದ್ಧವ್ ಠಾಕ್ರೆ ಬಂದ ಮೇಲೆ ಅನ್ನಿಸತೊಡಗಿತ್ತು. ಅವರ ಮೂಲ ಎಜೆಂಡಾ ಏನಿದೆ ಅದು ಹಿಂದುತ್ವ ಮತ್ತು ಮರಾಠಿ ಪ್ರಜ್ಞೆ, ಇವೆರಡರಿಂದ ಎಲ್ಲ ಹೊರಗಡೆ ಬರ್ತಿದ್ದಾರೆ ಅನಿಸಿತ್ತು. ಹಿಂದುತ್ವದಿಂದ ಬಂದಿದ್ದು ನಿಜ, ಆದರೆ ಮರಾಠಿ ಪ್ರಜ್ಞೆ ಇಡೀ ಶಿವಸೇನೆಯ ಮೂಲ ಆಗಿತ್ತು. ಅವರ ಮಹಾನಾಯಕರಾದಂಥ ಶಿವಾಜಿ ಈಗ ಕರ್ನಾಟಕದಲ್ಲೂ ಶಿವಾಜಿ ಮಹಾರಾಜರ ಭಜನೆ ನಡೀತಾ ಇದೆ ಸಂಘ ಪರಿವಾರದ ಕಾರಣದಿಂದಾಗಿ. ಶಿವಾಜಿ ಒಬ್ಬ ಮಹಾನ್ ನಾಯಕ ಅನ್ನುವಂಥ ಪ್ರತಿಬಿಂಬಿಸಲಾಗ್ತಾ ಇದೆ. ನಿಜ, ಶಿವಾಜಿ ಬಹುದೊಡ್ಡ ಅರಸರಾಗಿದ್ದರು ಅನ್ನೋದು ನಿಜ. ಆದರೆ ಕರ್ನಾಟಕದ ಮಟ್ಟಿಗೆ ಶಿವಾಜಿ ದೊಡ್ಡ ನಾಯಕರಲ್ಲ. ಯಾಕೆಂದರೆ ಶೃಂಗೇರಿಯ ಮೇಲೆ ದಾಳಿ ನಡೆಸಿದ್ದು ಮರಾಠ ಸೈನಿಕರು. ಆ ಸಂದರ್ಭದಲ್ಲಿ ಅವರನ್ನು ಶೃಂಗೇರಿ ಮಠವನ್ನು ರಕ್ಷಣೆ ಮಾಡಿದ್ದು ಟಿಪ್ಪು ಸುಲ್ತಾನ್. ಇತಿಹಾಸದಲ್ಲಿ ಇದನ್ನೆಲ್ಲ ನಾವು ಮುಚ್ಚಿದ್ದಕ್ಕೆ ನೋಡ್ತಾ ಇರ್ತೀವಿ. ಒಂದು ಐಕಾನ್ ಏನಿದೆ, ಐಕಾನ್ ಸಂಘ ಪರಿವಾರಕ್ಕೆ ಬೇಕು. ಆ ಕಾರಣಕ್ಕಾಗಿ ಶಿವಾಜಿಯನ್ನು ಇಟ್ಕೊಂಡಿದ್ದಾರೆ. ಅವರು ಕೂಡ, ಶಿವಸೇನೆಯು ಕೂಡ ಅವರು ಶಿವಾಜಿಯ ಒಳಗೆ ಬಹಳ ಪ್ರಮುಖವಾದ. ಯಾಕಂದರೆ ಮರಾಠಿ ಏನಿದೆ, ಮರಾಠಿ ಮಾನುಸ್ ಅಥವಾ ಮರಾಠಿ ಪ್ರಜ್ಞೆ, ಅದರ ಕೇಂದ್ರ ಶಿವಾಜಿ ಅನ್ನೋದ್ರಲ್ಲಿ ನನಗೆ ಅನುಮಾನ ಇಲ್ಲ. ಅದೇ ರೀತಿ ಮಹಾರಾಷ್ಟ್ರಗೆ ಆತ ಬಹುದೊಡ್ಡ ನಾಯಕ ಅನ್ನೋದ್ರ ನಿಜ. ಅದು ಮೊದಲನೇ ಹಿಂದೂ ಸಾಮ್ರಾಜ್ಯ ಅಂತ ಹೇಳಲಾಗ್ತಾ ಇದೆ ಶಿವಾಜಿದು. ಅದು ಇನ್ನೊಂದು ವಿಚಾರ, ಅವರು ಹಿಂದೂ ಸಾಮ್ರಾಟ ಹೌದು ಅಲ್ವೋ, ಅವರ ಸೈನಿಕರಲ್ಲಿ ಯಾರಿದ್ರು, ಆತ ಈಗಿನ ಹಿಂದುತ್ವವಾದಿಗಳಾಗಿದ್ನೇ ಗೊತ್ತಿಲ್ಲ, ಅದನ್ನು ಇನ್ನೊಂದು ಸಲ ವಿಶೇಷವಾಗಿ. ಆದರೆ ಈ ಒಂದು ಏಕನಾಥ್ ಶಿಂದೆ ಇಂತಹ ಮನಸ್ಥಿತಿಯಲ್ಲಿ ರಾಜಕೀಯದಲ್ಲಿ ಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸಿದ್ದಾರೆ, ಅಥವಾ ಬಿಜೆಪಿ ಅವರನ್ನು ತೆಗೆದುಕೊಂಡು ಹೋಗಿ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂಡಿಸಿದೆ. ಬಿಜೆಪಿ ಒಬ್ಬ ಕನ್ನಡ ವಿರೋಧಿಯನ್ನ ಮುಖ್ಯಮಂತ್ರಿ ಮಾಡಿದೆ. ಶಿಂದೆ ಕನ್ನಡ ವಿರೋಧಿ ಅನ್ನೋದರಲ್ಲಿ ಯಾವ ಅನುಮಾನವೂ ಬೇಕಾಗಿಲ್ಲ. ಯಾಕೆಂದರೆ 86ರಲ್ಲಿ ಬೆಳಗಾವಿಯಲ್ಲಿ ನಡೆದಂಥ ಹಿಂಸಾಚಾರ ಏನಿದೆ ಅದು ಕನ್ನಡಿಗರು ಮರೆಯುವಂಥದ್ದಲ್ಲ. ಅದರಲ್ಲಿದ್ದವರು ಏಕನಾಥ್ ಶಿಂದೆ. ಇದಕ್ಕೆ ಏನಂತಾರೆ ನಮ್ಮ ಸಂಘ ಪರಿವಾರದ ಕಾರ್ಯಕರ್ತರು? ಅವರ ಪ್ರತಿಕ್ರಿಯೆ ಏನು ನನಗೆ ತಿಳಿದುಕೊಳ್ಳುವ ಕುತೂಹಲ ಇದೆ. ಯಾಕಂದರೆ ಅವ್ರನ್ನ ನಾನು ಈ ಜೀರುಂಡೆಗಳು ಅಂತ ಕರಿತೀನಿ. ಯಾಕಂದರೆ ಪ್ರತಿದಿನ ಬಂದ್ಬಿಟ್ಟು ನನ್ನ ವಿಡಿಯೋ ನೋಡ್ಬಿಟ್ಟು ಪ್ರತಿಕ್ರಿಯೆ. ಜೀರುಂಡೆ, ಜೀರುಂಡೆ ಅಂದ್ರೆ ಗೊತ್ತಲ್ಲ ನಿಮಗೆ? ಗೊತ್ತಿಲ್ವಾ? ಇದು ಮಳೆಗಾಲದಲ್ಲಿ ಇರುವಂಥದ್ದು. ಅದು ಈ ಮರಗಳಿಗೆ ಕಚ್ಚಿ ಹಿಡ್ಕೊಂಡಿರುತ್ತೆ. ಮಳೆ ಏನೇನು ಪ್ರಾರಂಭ ಆಗ ಜೂನ್ ತಿಂಗಳು ಇದೇ ಸಂದರ್ಭದಲ್ಲಿ ಅದು ಸಂಜೆ ಆದ ತಕ್ಷಣ ಆ ಜೀರುಂಡೆ ಕೂಗ್ತಾನೇ ಇರುತ್ತೆ. ಕೂಗಿ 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 ಅದಕ್ಕೇನು ಯಾರು ಇದು ಕೊಡಲ್ಲ, ಪ್ರತಿ ಕೂಗಿಗಿಷ್ಟು ಅಂತ ದುಡ್ಡೇನು ಯಾರು ಕೊಡೋಕ್ಕಿಲ್ಲ. ಯಾಕಂದರೆ ಅಲ್ಲಿ ಪೊಲಿಟಿಕಲ್ ಪಾರ್ಟಿ ಇಲ್ವಲ್ಲ ಆ ಜೀರುಂಡೆಗೆ. ಆ ಜೀರುಂಡೆಗೆ ಕೂಗಿ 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 ಹಾಗೇನೆ ಹೊಟ್ಟೆ ಹೊಡೆ ಸತ್ತೋಗ್ಬಿಡುತ್ತೆ. ಅದು ಜೀರುಂಡೆ. ಈ ಜೀರುಂಡೆ ಏನಿದೆ, ಈ ಜೀರುಂಡೆಯ ವಂಶಸ್ಥರು ಇವರು. ಇವರು ಏನಂತಾರೆ? ಸೊ ಇದರ ಜೊತೆಗೆ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಗಡಿ ತಂಟೆಯ ಮೇಲೆ ಇದು ಯಾವ ಪರಿಣಾಮ ಬೀರುತ್ತೆ ಏಕನಾಥ್ ಶಿಂದೆ ಮುಖ್ಯಮಂತ್ರಿ ಆಗಿರುವುದು ಅನ್ನೋದ್ರ ಬಗ್ಗೆ ನಾವು ಆಲೋಚನೆ ಮಾಡಬೇಕಾಗಿದೆ.
ಸೊ ಯಾಕೆಂದರೆ ಮಹಾಜನ್ ವರದಿಯ ತೀರ್ಪಿಗೆ ಸಂಬಂಧಪಟ್ಟ ಹಾಗೆ ಈಗ ಪ್ರಕರಣ ಸರ್ವೋಚ್ಚ ನ್ಯಾಯಾಲಯದಲ್ಲಿದೆ, ವಿಚಾರಣೆ ನಡೀತಿದೆ. ಆ ವಿಚಾರಣೆ ಯಾವಾಗ ಮುಗಿಯುತ್ತೋ ಗೊತ್ತಿಲ್ಲ. ಆದರೆ ಒಬ್ಬ ಕನ್ನಡ ವಿರೋಧಿಯಾದ ಮುಖ್ಯಮಂತ್ರಿ, ಮರಾಠಿಯೇ ಸರ್ವ ಶ್ರೇಷ್ಠವಾದುದು ಅಂತ ನಂಬಿರುವ ಮುಖ್ಯಮಂತ್ರಿ, ಅದರ ಜೊತೆಗೆ ಹಿಂದುತ್ವವನ್ನು ಇಟ್ಟುಕೊಂಡಿರುವಂಥ ಮುಖ್ಯಮಂತ್ರಿ ಕರ್ನಾಟಕದ ಜೊತೆ ಯಾವ ರೀತಿಯ ಸಂಬಂಧವನ್ನು ಇಟ್ಕೋಬಹುದು? ಯಾಕೆಂದರೆ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ನಡುವೆ ಒಂದು ಅವಿನಾಭಾವ ಸಂಬಂಧ ಇದೆ. ಅದು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಇದೆ, ಸಾಮಾಜಿಕ ಕ್ಷೇತ್ರದಲ್ಲಿ ಇದೆ, ಕೈಗಾರಿಕಾ ವಿಚಾರಗಳಲ್ಲಿವೆ, ಭಾಳ ವಿಭಿನ್ನವಾದ ಸಂಬಂಧ ಇದೆ. ನಿಮಗೆ ಗೊತ್ತಿದೆಯೋ ಇಲ್ವೋ, ಪಂಡರಿಪುರದ ಪಂಡರಿನಾಥ್ ಇದ್ದಾನಲ್ಲ, ಅವನು ಮೂಲ ಆ ದೇವರೇ ಕರ್ನಾಟಕದವನು ಅಂತ ಹೇಳಲಾಗ್ತಾ ಹಲವಾರು ಮರಾಠಿ ಅಭಂಗಗಳು. ಕಾನಡಿ ವಿಠಲ್ ಅಂತಲೇ ಕರೆಯಲಾಗುತ್ತೆ ಆ ಪಂಡರಪುರದ ವಿಠಲ್ಲಿಗೆ. ಕಾನಡಿ ವಿಠಲ್, ಕಾನಡಿ ವಿಠಲ್ ಅಂದರೆ ಕನ್ನಡದ ವಿಠಲ ಅವನು. ಸೊ ಆ ರೀತಿ ಸಂಬಂಧ ಇದೆ. ಅದರ ಜೊತೆಗೆ ಮರಾಠಿಯಲ್ಲಿ ಹಲವಾರು ಕನ್ನಡ ಶಬ್ದಗಳು ಸೇರಿಕೊಂಡಿವೆ. ಕನ್ನಡದಲ್ಲಿ ಉತ್ತರ ಕರ್ನಾಟಕದಲ್ಲಿ ಹೋದರೆ ಮರಾಠಿ ಶಬ್ದಗಳು ಸೇರಿಕೊಂಡಿವೆ. ಇದು ಎರಡು ರಾಜ್ಯಗಳ ನಡುವಿನ ಸಮನ್ವಯತೆಯನ್ನು, ಸಂಬಂಧವನ್ನು ಸೂಚಿಸುತ್ತೆ. ಒಬ್ಬ ಹಿಂಸಾಚಾರಿ, ಕಲ್ಲು ಹೊಡೆದಿದ್ದವನು, ಜೈಲಿನಲ್ಲಿ ಕರ್ನಾಟಕ ಇದ್ದವನು ಮುಖ್ಯಮಂತ್ರಿ ಆದ ಮೇಲೆ ಅವರ ಈ ಮನಸ್ಥಿತಿ ಬದಲಾಗುತ್ತಾ? I don't think so. ಅವರು ಮರಾಠಿ ಪ್ರಜ್ಞೆ ಮತ್ತು ಹಿಂದುತ್ವವನ್ನು ಸೇರಿಸಿಕೊಂಡೇ ರಾಜಕಾರಣ ಮಾಡುವಂಥ, ಅದೇ ಅವರ ರಾಜಕಾರಣದ ಕೇಂದ್ರ ಬಿಂದು. ಈ ಕಾರಣಕ್ಕಾಗಿ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ನಡುವಿನ ಗಡಿ ತಂಟೆ ಏನಿದೆ ಅದಕ್ಕೂ ಇನ್ನೊಂದು ಆಯಾಮ ದೊರಕಬಹುದು. ಅದರಂತೆ MES ಏನಿದೆ, ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅಂತ, ಅವರೆಲ್ಲ ಸಂಯುಕ್ತ ಮಹಾರಾಷ್ಟ್ರ ಜಾಲಾತ್ ಪಾಯಿಸೆ ಅಂತ, ಜಾಲಾತ್ ಪಾಯಿಸೆ ಕಂಪನಿಯವರು. ಅವರು ಯಾರು ಗುಲ್ಬರ್ಗಾದಿಂದ ಹಿಡಿದು ಕಾರವಾರ, ಬೆಳಗಾವಿ ಎಲ್ಲ ತಮಗೆ ಸೇರಬೇಕು ಅಂತ. ಅದು ಸಂಯುಕ್ತ ಮಹಾರಾಷ್ಟ್ರ, ಸಂಯುಕ್ತ ಮಹಾರಾಷ್ಟ್ರ ಜಾಲಾತ್ ಪಾಯಿಜೆ. ಈ ಜಾಲಾತ್ ಪಾಯಿಜೆಗಳಿಗೆ ಹೆಚ್ಚಿನ ಕುಮ್ಮಕ್ಕು ಸಿಕ್ಕೇ ಸಿಗುತ್ತೆ. ಯಾಕೆಂದರೆ MES ಜೊತೆಗೆ ಸಂಬಂಧ ಹೊಂದಿದವರು ಏಕನಾಥ್ ಶಿಂದೆ. 86ರ ಕರ್ನಾಟಕದಲ್ಲಿ ನಡೆದ ಹಿಂಸಾಚಾರಗಳೇನಿದೆ ಬೆಳಗಾವಿಯಲ್ಲಿ, ಅದರಲ್ಲಿ MES ಇತ್ತು, ಈ ಕಂಪನಿ ಶಿವಸೇನೆ ಕಂಪನಿ ಇತ್ತು. ಶಿವಸೇನೆ ಮತ್ತು MES ಮತ್ತೆ ಒಂದಾದರೆ ನಮ್ಮ ಗಡಿನಾಡ ಮಟ್ಟಿಗೆ ಅದು ಬಹುದೊಡ್ಡ ಸವಾಲು. ಆ ಸವಾಲನ್ನು ಎದುರಿಸುವುದು ಹೇಗೆ ಗೊತ್ತಿಲ್ಲ. ಎಷ್ಟಂದ್ರೂ ಅವರಿಗಿರುವುದು BJPಯ ಕೃಪಾಶೀರ್ವಾದ. ಇಂಥ ಸನ್ನಿವೇಶದಲ್ಲಿ ರಾಜ್ಯ BJP ಯಾವ ಸ್ಟ್ಯಾಂಡ್ ತಗೊಳುತ್ತೆ? ನೀವು ಬೆಳಗಾವಿ ರಾಜಕಾರಣದಲ್ಲಿ ಬಹುತೇಕ ಸಂದರ್ಭದಲ್ಲಿ BJP ಶಿವಸೇನೆಯಂಥ ಪಕ್ಷಕ್ಕೆ, MES ಅಂತ ಪಕ್ಷಕ್ಕೆ ಬೆಂಬಲ ನೀಡ್ತಾನೆ ಬಂದಿದೆ. ಯಾಕೆಂದರೆ ಅವರ ಇಬ್ಬರ ಮೂಲ ಕೇಂದ್ರ ಹಿಂದುತ್ವ.
ಹಿಂದುತ್ವ ಅವರನ್ನು ಒಗ್ಗೂಡಿಸುತ್ತೆ, MES ಅನ್ನು, BJPಯನ್ನು ಮತ್ತು ಈ ಶಿವಸೇನೆಯ ಗುಂಪನ್ನು. ಈ ಹಿಂದುತ್ವದಿಂದ ಒಂದಾದ ಇವರೇನಿದ್ದಾರೆ, ಇವರು ದಾಳಿ ಮಾಡುವುದು ಕನ್ನಡತನದ ಮೇಲೆ, ಕನ್ನಡ ನಾಡಿನ ಮೇಲೆ, ನಮ್ಮ ಗಡಿ ಜನಗಳ ಮೇಲೆ. ಇದು ನಮಗೆ ಅಪಾಯಕಾರಿಯಾದದ್ದು. ಈ ಬಗ್ಗೆ ಯಾರೂ ಮಾತನಾಡ್ತಾ ಇಲ್ಲ, ಯಾಕಂದರೆ ಎಲ್ಲರೂ ಸಂಭ್ರಮದಲ್ಲಿದ್ದಾರೆ. ಶಿವಸೇನೆ ಸರ್ಕಾರ ಬಿತ್ತು, ಕಾಂಗ್ರೆಸ್ಸು NCP ಹೊಡ್ಸ್ಕೊಂಡು ಹೋಯಿತು, BJP ಗೆತ್ತು, BJPಯ ಸ್ಟ್ರಾಟಜಿ ಮತ್ತೆ ವಿಜೃಂಭಿಸ್ಬಿಡ್ತು. ಬಹಳ ಜನರಿಗೆ ಸಂತೋಷ ಆಗೋಗ್ಬಿಟ್ಟಿದೆ. ಸಂತೋಷದಿಂದ, ವಿಜೃಂಭಣೆಯಿಂದ ಅವರು ವಿಜಯೋತ್ಸವವನ್ನು ಆಚರಿಸ್ತಿದ್ದಾರೆ. ಆ ಕಾರಣಕ್ಕೆ ಅವರು ಈ ಬಗ್ಗೆ ಮಾತನಾಡ್ತಾ ಇಲ್ಲ. ಮಾತನಾಡಬೇಕಾಗಿದೆ, ಯಾಕೆಂದರೆ ಕನ್ನಡ ನಾಡಿನ ಪ್ರತಿ ನೆಲ ಜಲ ಉಳಿಸಿಕೊಳ್ಳಬೇಕಾದ ನಮ್ಮೆಲ್ಲರ ಕರ್ತವ್ಯ. ಮರಾಠಿಗರ ದಬ್ಬಾಳಿಕೆಯನ್ನು ತಡೆದುಕೊಳ್ಳಬೇಕಾದ ನಮ್ಮೆಲ್ಲರ ಕರ್ತವ್ಯ. ಅದರಂತೆ ಯಾವ ಕಾರಣಕ್ಕೂ ಸುಪ್ರೀಂ ಕೋರ್ಟ್ನಲ್ಲಿರುವ ಮಹಾಜನ್ ವರದಿ ಕುರಿತು, ಗಡಿತಂಟೆ ಕುರಿತು ಕೇಸ್ ಇದೆಯಲ್ಲ, ಅದಕ್ಕೆ ನಾವು ಸೋಲಕೂಡದು. ಹೀಗಾಗಿ ಕರ್ನಾಟಕದಲ್ಲೂ ಕೂಡ ಈ ಗಡಿ ವಿಚಾರಗಳನ್ನ ನೋಡಿಕೊಳ್ಳುವುದಕ್ಕೆ ಒಬ್ಬ ಸಚಿವರನ್ನು ನೇಮಿಸೋದು ಒಳ್ಳೆಯದು ಮೊದಲನೇದಾಗಿ. ಎರಡನೇದಾಗಿ, ರಾಜ್ಯ BJP ಕೇಂದ್ರ BJP ಅಂತೆ ಏಕನಾಥ ಶಿಂದೆ ಎದುರು ತಲೆ ಬಗ್ಗಿಸಿ ಸಾಷ್ಟಾಂಗ ನಮಸ್ಕಾರ ಮಾಡಿ ನಿಲ್ಲಕೂಡದು. ಆದರೆ ಅಂಥ ಧೈರ್ಯ ರಾಜ್ಯ BJPಗೆ ಇಲ್ಲ. ಆದ್ದರಿಂದ ನಮ್ಮ ಮುಂದೆ ಬಹುದೊಡ್ಡ ಅಪಾಯ ಇದೆ. ಏಕನಾಥ ಶಿಂದೆ ಮುಖ್ಯಮಂತ್ರಿ ಆದದ್ದು ಕರ್ನಾಟಕದ ಪಾಲಿಗೆ ಸ್ವಾಗತಾರ್ಹ ಅಲ್ಲ. ಏಕನಾಥ ಶಿಂದೆ ಮುಖ್ಯಮಂತ್ರಿ ಆಗುವ ಮೂಲಕ ನಮ್ಮ ಗಡಿತಂಟೆಗೆ ಇನ್ನಷ್ಟು ಜೀವ ಬರುವ ಸಾಧ್ಯತೆ ಇದೆ. ಅದನ್ನೆಲ್ಲ ಎದುರಿಸಲು ಕನ್ನಡ ಜನ ಸಜ್ಜಾಗಬೇಕಾಗಿದೆ ಅಂತ ಹೇಳ್ತಾ ಇವತ್ತಿನ ಈ ನ್ಯೂಸ್ ಸ್ಪೆಷಲನ್ನು, ವಿಶೇಷ ವಿಶ್ಲೇಷಣೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.